ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಮೇಘನಾ ಅಂತ. ನನಗೆ 24 ವರ್ಷ. ನಂದು ಡಿಗ್ರಿ ಕಂಪ್ಲೀಟ್ ಆಗಿದೆ. ಡಿಗ್ರಿ ಕಂಪ್ಲೀಟಾಗಿ ಆದಮೇಲೆ ನನ್ನ ಮದುವೆ ಆಯಿತು. ಮದುವೆಯಾಗಿ 2.5 ಇಯರ್. ನನ್ನ ಯಜಮಾನ್ರ ನೇಮು ಪುನೀತ್ ಅಂತ. ನಾನೀಗ ವೀಡಿಯೋ ಮಾಡೋಕ್ಕೆ ಏನು ಕಾರಣ ಅಂದರೆ, ನಾನೀಗ ಹೊಸ್ದಾಗಿ ಯೂಟ್ಯೂಬ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯೂಟ್ಯೂಬ್ ಬಗ್ಗೆ ಮೊದಲಿಂದನೂ ಸಹ ಇಂಟ್ರೆಸ್ಟ್ ಇತ್ತು. ಬಟ್ ಬರೀ ವೀಡಿಯೋ ಮಾಡ್ಕೊಳ್ತಿದ್ದೆ, ಅಡುಗೆ ವೀಡಿಯೋಗಳನ್ನೆಲ್ಲ ಮಾಡ್ಕೊಳ್ತಿದ್ದೆ, ಬಟ್ ಅಪ್ಲೋಡ್ ಮಾಡ್ತಾಯಿಲ್ಲ. ಬಟ್ ಈಗ ಧೈರ್ಯ ಮಾಡಿ ವೀಡಿಯೋಸ್ ಅಪ್ಲೋಡ್ ಮಾಡಿ ಯೂಟ್ಯೂಬ್ಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್, ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ದಯವಿಟ್ಟು ವೀಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನನ್ನ ವ್ಲಾಗ್ ವೀಡಿಯೋದಲ್ಲಿ ಏನೇನಿರುತ್ತೆ ಅಂದರೆ, ಪ್ರತಿನಿತ್ಯ ನಾನು ಏನೇನು ಮಾಡ್ತೀನಿ ಅನ್ನೋದು ವ್ಲಾಗ್ಸ್ ಮಾಡಿ ಹಾಕ್ತೀನಿ. ಅದರಲ್ಲಿ ಅಡುಗೆ, ತಿಂಡಿ ರೆಸಿಪಿಗಳು ಕೂಡ ವೀಡಿಯೋ ಮಾಡಿ ಹಾಕಿರ್ತೀನಿ. ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. Thank you. ನನ್ನ ತವ್ರ ಮನೆ ಹಳೆಬೀಡು ಹತ್ರ ಕರಿಕಟ್ಟೆಹಳ್ಳಿ ಅನ್ನೋ ಒಂದು ಹಳ್ಳಿ. ಹಾಗೆ ನನ್ನ ಕೊಟ್ಟಿರೋದು ಬಸವಾಪುರ ಅಂತ, ಅದು ಒಂದು ಹಳ್ಳಿನೇ. ಆದರೆ ನಾವಿರೋದು ಹಗ್ರಲ್ಲಿ. ಸೊ ನಾನು ಹಳ್ಳಿ ಹುಡುಗಿನೇ. ಸೊ ಪ್ಲೀಸ್ ಈ ಹಳ್ಳಿ ಹುಡುಗಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much. Video ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you. ಹಾಗೆ ನಂಗೆ ಯೂಟ್ಯೂಬ್ ಬಗ್ಗೆ ಕಂಪ್ಲೀಟಾಗಿ ಇನ್ನೂ ಏನೂ ಗೊತ್ತಿಲ್ಲ. ಅದನ್ನೆಲ್ಲ ಹೇಗೆ ಎಡಿಟ್ ಮಾಡಿ ಹಾಕ್ತಾರೆ ಅಂತ ನಾನು ಸಂಪೂರ್ಣವಾಗಿ ತಿಳ್ಕೊಂಡಿಲ್ಲ. ಬಟ್ ಸ್ಟಾರ್ಟಿಂಗ್ ಹೇಗೇಗೋ ತಿಳ್ಕೊಂಡಷ್ಟು ನಾನು ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ತಪ್ಪಿದರೆ ಕ್ಷಮಿಸಬೇಕು. ಮುಂದೆ ನಾನು ಚೆನ್ನಾಗಿ ಕಲ್ತ್ಕೊಳ್ತೀನಿ. So please once again thank you so much. ದಯವಿಟ್ಟು ಸಪೋರ್ಟ್ ಮಾಡಿ. Thank you.